ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಮತ್ತೆ ಹೊಸ ವಿಡಿಯೋಂದಿಗೆ ಬಂದಿದ್ದೀನಿ ನಿಮ್ಮ ಹತ್ರ. ನೋಡಿರಿ, ಈಗ ಅನ್ನ ಫಸ್ಟು ಹೊಡಿತಿದ್ದೀನಿ. ಒಂದು ಪ್ಲೇಟ್ನಲ್ಲಿ ಅನ್ನ ಹಾಕ್ಕೊಂಡು ಕಟ್ಟಿ ಕಟ್ಲಿಕತ್ತೀನಿ. ಈ ರೀತಿ ಮಾಡೋದಕ್ಕೆ ಕಟ್ಟಿ ಕಟ್ಟೋದು ಅಂತಾರೆ. ಈಗ ಸಾರು ಹುಳಿ ಏನೇ ಹಾಕಿದರೂ ಅನ್ನ ಕಟ್ಟಿ ಕಟ್ಟಿ ಹಾಕ್ತೀನಿ ಅಂತಾರೆ. ಆ ರೀತಿ ಮಾಡಿಕೊಂಡು ಅದರೊಳಗೆ ಮೆಂತೆ ಹುಳಿ ಮಾಡಿದ್ದೇನೆ, ಅದನ್ನು ಹಾಕ್ಲಿಕತ್ತೇನೆ. ಬೇಳೆ ಇಲ್ಲದೆ ಮಾಡಿದ್ದೇನೆ ಮೆಂತೆ ಹುಳಿನ. ಭಾಳ ಟೇಸ್ಟಿಯಾಗಿರುವಂಥ ಅಡುಗೆ ಇದು. ಹೆಸರುಬೇಳೆ ಕೂಡ ಯೂಸ್ ಮಾಡಿಲ್ಲ, ತೊಗರಿಬೇಳೆ ಕೂಡ ಯೂಸ್ ಮಾಡಿಲ್ಲ, ಹಾಗೆ ಮಾಡಿದ್ದೇನೆ. ಭಾಳ ಟೇಸ್ಟಿ ಆಗ್ತದೆ, ನೀವು ಒಂದ್ಸಲ ಮಾಡಿ ನೋಡಿರಿ ಇದನ್ನು. ಇದಕ್ಕೆ ಮೆಂತೆ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಕೊಂಡು ತೊಳೆದು ಹೆಚ್ಚಿ ಇಟ್ಕೊಂಡೇನೆ ಸಣ್ಣಗೆ. ಶೇಂಗಾ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ, ಬಳ್ಳೊಳ್ಳಿ ತೊಗೊಂಡಿದ್ದೀನಿ. ಬಳ್ಳೊಳ್ಳಿ ಏನದಲ್ಲ ಆಪ್ಷನಲ್ ಅದ, ಬೇಕಾದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಒಂದು ಪ್ಯಾನ್ ತೊಗೊಂಡು ಅದರೊಳಗೆ ಎಣ್ಣೆ ಹಾಕಿ ಒಂದು ಚಮಚ ಸಾಸಿವೆ ಹಾಕಿದೆ. ಚಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಕೀನಿ. ಅದೊಂದು ಸ್ವಲ್ಪ ಕರ್ದಂಗೆ ಆಗಬೇಕು ಒಣಮೆಣ್ಸಿನ್ಕಾಯಿ. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಶೇಂಗಾ ಒಂದು ಅರ್ಧ ಬಟ್ಲ ಅಷ್ಟು ಇತ್ತದು, ಅದನ್ನು ಹಾಕಿದ್ದೀನಿ. ಅದರಲ್ಲಿ ಬಳ್ಳೊಳ್ಳಿ ಹಾಕಿದ್ದೀನಿ. ಬಳ್ಳೊಳ್ಳಿ ಕೂಡ ಚೆನ್ನಾಗಿ ಕರ್ದಾಗ ಆಗಬೇಕು. ನನಗೇನು ಇದು ಡಿಶ್ ಹೇಳ್ಕೊಟ್ಟಿದ್ದಾರಲ್ಲ ಅವರು ಬಳ್ಳೊಳ್ಳಿ ಹಾಕಿ ಮಾಡಿದರು. ಸೊ ನಿಮಗೂ ಕೂಡ ಅದೇ ಮೆಥಡ್ನಲ್ಲಿ ಹೇಳ್ಕೊಳ್ಳಿ ಅಂತೇನೆ. ಅರಿಶಿನ ಹಾಕಿದೆ ಒಗ್ಗರಣೆ ಒಳಗೆ. ಒಂದೊಂದು ನಿಮಿಷ ಬಿಡಬೇಕು, ಕರ್ದಂಗೆ ಆಗಬೇಕು ನಾ ಹಾಕಿದ್ದು ಐಟಮ್ ಎಲ್ಲ. ಅಂದಾಗ ನಮಗೆ ಅಡುಗೆ ಟೇಸ್ಟಿ ಕೊಡ್ತದೆ ನಿಮ್ಗೆ. ಈಗ ನೋಡಿರಿ, ಕರಿಬೇವು ಏನಿತ್ತಲ್ಲ ಅದನ್ನು ಒಣಗಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೇನಿ. ಈಗ ಟೊಮೆಟೊ ಹಾಕ್ಲಿಕತ್ತೇನೆ. ಚೆನ್ನಾಗಿ ಇದನ್ನು ತಾಳಸ್ಕೊಂಬಿಡೋಣಂತ. ಟೊಮೆಟೊನು ಸಣ್ಣ ಉರಿ ಒಳಗಿಟ್ಟು ತಾಳಸಿದ್ರೆ ನಿಮ್ಗೆ ಮಸಾಲೆ ಚೆನ್ನಾಗಿ ಬೆಂದಂಗೆ ಆಗ್ತದೆ, ಕರ್ದಂಗೆ ಆಗ್ತದೆ, ಟೇಸ್ಟಿ ಕೊಡ್ತದೆ ಅಡುಗೆ. ಇವಾಗ ಮೆಂತ್ಯ ಸೊಪ್ಪೇನು ನಾವು ಬಿಡಿಸಿ ಅದನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಹಾಕ್ಲಿಕತ್ತೇನೆ. ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಒಮ್ಮಿಗ್ಲೇ ನೀರು ಹಾಕಂಗಿಲ್ಲ. ಮೆಂತ್ಯ ಸೊಪ್ಪು ಹಾಕಿದ ಮೇಲೆ ಒಂದು ನಿಮಿಷ ಆ ಒಗ್ಗರಣೆ ಒಳಗೆ ತಾಳಸ್ಕೋಬೇಕು ಅದನ್ನು. ಎಣ್ಣೆ ಒಳಗೆ ಮೆಂತ್ಯ ಸೊಪ್ಪು ಹಾಕಿದಾಗ ಅದು ಕರ್ದಂಗೆ ಅನ್ನಿಸ್ತದೆ. ಆ ಹೊತ್ತಿಗೆ ಅದೊಂದು ಏನು ಟೇಸ್ಟ್ ಬರ್ತದಲ್ಲ, ಅದು ಭಾಳ ಚೆನ್ನಾಗಿರ್ತದೆ. ಈಗ ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟೆ, ಒಗ್ಗರಣೆ ಒಳಗೆ ತಾಳಲಿ ಅಂಥೇಳಿ ಮೆಂತ್ಯ ಸೊಪ್ಪನ್ನು ಒಂದು 2 ನಿಮಿಷ ಮುಚ್ಚಿಟ್ಬಿಟ್ಟೆ. ಈಗ ನೋಡಿರಿ ಎಷ್ಟು ಚೆನ್ನಾಗಾಗ್ಯದಂತ. ಕಲರ್ ಕೂಡ ಚೇಂಜ್ ಆಗಂಗಿಲ್ಲ ಮೆಂತ್ಯ ಸೊಪ್ಪಿಂದು ಈ ರೀತಿ ಮಾಡಿದ್ರೆ. ಈಗ ಒಂದು ಸ್ವಲ್ಪ ಮಸಾಲೆ ಹಾಕೋಣಂತ. ಏನಂದ್ರೆ ಖಾರ ಪುಡಿ ಹಾಕಿದ್ದೀನಿ, ಒಂದು ಸಣ್ಣ ಸ್ಪೂನ್ ಇತ್ತು, ಅದರಲ್ಲಿ 3 ಚಮಚ ಖಾರ ಪುಡಿ ಹಾಕಿದ್ದೀನಿ. ಆಮೇಲೆ ಧನಿಯಾ ಪುಡಿ, ಹವೀಜ ಪುಡಿ ಆದರೂ ಹಾಕ್ಬೋದು. ನಾನು ನನ್ನ ಹತ್ರ ಸಾಂಬಾರು ಪೌಡರ್, ಮಸಾಲೆ ಪುಡಿ ಅದನ್ನು ಹಾಕಿದ್ದೀನಿ. ನಿಮಗೆ ನಾನು ಮಾಡೋ ಮಸಾಲೆ ಪುಡಿದು ರೆಸಿಪಿ ಬೇಕಂದ್ರೆ ನನ್ನ ವೀಡಿಯೋ ಒಳಗದ ನೀವು ಚೆಕ್ ಮಾಡ್ಕೊಂಡು ನೋಡ್ಕೋಬೋದು. ಅದನ್ನು ಹಾಕಿ ಒಂದು 2 ನಿಮಿಷ ಕೈ ಆಡಿಸ್ಬೇಕು. ಆಮೇಲೆ ನೀರು ಹಾಕಿದ್ದೀನಿ. ಯಾಕಂದ್ರೆ ಮಸಾಲೆ ಹಾಕಿದ ಮೇಲೆ ಒಂದು ಸ್ವಲ್ಪ ಬಿಟ್ಟರೆ ಹೊತ್ತೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾನೇನು ಮಾಡಿದೆ, ಒಂದು 2 ನಿಮಿಷನೇ ಕೈ ಆಡಿಸಿ ನೀರು ಹಾಕಿ ಮತ್ತೆ ಮುಚ್ಚಿಟ್ಬಿಡ್ತೇನೆ. ಭಾಳ ನೀರು ಹಾಕಿಲ್ಲ, ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಒಂದು ಬಟ್ಲದಾಗ ಒಂದು 3 ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಅದ್ರೊಳಗೆ ನೀರು ಹಾಕಿ ಕಲಿಸ್ಕೊಂಬಿಡೋಣಂತ. ಗೋಧಿ ಹಿಟ್ಟು ತೊಗೊಂಡು ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡೋಣ. ಗಂಟು ಒಂದು ಸ್ವಲ್ಪ ಆಗಿರಬಾರ್ದು, ಆ ರೀತಿ ತಣ್ಣೀರು ಹಾಕಿ ಕಲಿಸ್ಕೊಂಬಿಡೋಣ ಅಂತ ಇದನ್ನು. ಇದ್ರದ್ದು ಟೇಸ್ಟ್ ನಿಮಗೆ ಭಾಳ ಚಲೋ ಬರ್ತದೆ ಮುದ್ದೆ ಪಲ್ಯದಾಗ ಅಥವಾ ಹುಳಿ ಒಳಗೆ. ನೋಡಿರಿ, ನೀವು ಮಾಡಿ ನೋಡಿರಿ ಈ ಮೆಥಡನ್ನು. ಮೆಂತೆ ಸೊಪ್ಪಿನ ಹುಳಿ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿ ಆಗ್ತದಂತ. ಈಗೇನು ಒಂದು 2 ನಿಮಿಷ ಬಿಟ್ಟಿದ್ನಲ್ಲ, ಅದು ಬೆಂದಂಗೆ ಆಗಿರ್ತದೆ ಮಸಾಲೆ ಎಲ್ಲ. ಗೋಧಿ ಹಿಟ್ಟು ಏನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಲಿಕತ್ತೇನೆ. ಹಾಕಿ ಚೆನ್ನಾಗಿ ಕೈ ಆಡಿಸೋಣಂತ. ಬೇಗ ಬೇಗ ಕೈ ಆಡಿಸ್ಬೇಕಾಗ್ತದೆ, ಇಲ್ಲಾಂದ್ರೆ ಗಂಟಾಗ್ಬಿಡ್ತದೆ ಗೋಧಿ ಹಿಟ್ಟು ಹಾಕಿದ್ದು. ಅದಕ್ಕೆ ಒಂದು ಸ್ವಲ್ಪ ಕೈ ಆಡಿಸಿದೆ, ಮತ್ತೊಂದು ಸ್ವಲ್ಪ ನೀರು ಹಾಕಿದೆ, ಮತ್ತೆ ಕೈ ಆಡಿಸಿದೆ. ಈ ರೀತಿ 2-3 ಸಲ ರಿಪೀಟ್ ಮಾಡಿದೆ. ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡ್ಕೋಬೇಕು. ಭಾಳ ಅಳ್ಳಗೆ ಬೇಕಾದ್ರೆ ಜಾಸ್ತಿ ನೀರು ಹಾಕ್ರಿ, ಬೇಡ ನಮಗೊಂದು ಸ್ವಲ್ಪ ಗಟ್ಟಿ ಇರಲಿ ಅಂತಂದ್ರೆ ಕಮ್ಮಿ ನೀರು ಹಾಕ್ರಿ. ನಾನು ಮೀಡಿಯಮ್ ಮಾಡಿದ್ದೀನಿ. ನೋಡಿದ್ರಲ್ಲ ನೀವು ಸ್ಟಾರ್ಟಿಂಗು ಯಾವ ರೀತಿ ಅನ್ನಕ್ಕೆ ಹಚ್ಕೊಳಿಕ್ಕೆ ಆಗೋಂಗೆ ಮಾಡಿದ್ದೆ ಅಂತ. ಆಮೇಲೆ ಇದು ಆರ್ದಂಗೆ ಗಟ್ಟಿ ಹಾಕೋದು ಹೋಗ್ತದೆ, ಹಾಗಾಗಿ ಸ್ವಲ್ಪ ಅಳ್ಳಕ್ಕೆ ಇಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕುದಿಬೇಕಿದು. ಸಣ್ಣ ಉರಿ ಒಳಗಿಟ್ಟು ಮಾಡಿರಿ, ಇಲ್ಲಾಂದ್ರೆ ಹೊತ್ತೋ ಚಾನ್ಸಸ್ ಭಾಳ ಇರ್ತದೆ. ಗೋಧಿ ಹಿಟ್ಟು ಬೇಗ ಹೊತ್ತತದ. ಈಗ ಒಂದು ಅರ್ಧ ಚಮಚದಷ್ಟೇ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ಗೋಧಿ ಹಿಟ್ಟು ಏನು ಮಾಡ್ತದೆ, ಮಸಾಲೆ ಏನು ಹಾಕಿರ್ತೀವಲ್ಲ ಎಲ್ಲ ಸಪ್ಪು ಮಾಡಿಬಿಡ್ತದೆ. ಹಾಗಾಗಿ ಮೇಲೆ ಮತ್ತೊಂದು ಸ್ವಲ್ಪ ನಾವು ನಿಂಬೆಹಣ್ಣಿನ ರಸ ಹಾಕಬೇಕಾಗ್ತದೆ. ಖಾರದ ಪುಡಿ ಮೊದಲೇ ನಾನು ಹೆಚ್ಚು ಹಾಕಿದ್ದಕ್ಕೆ ಮತ್ತೇನು ಹಾಕ್ಲಿಕ್ಕೆ ಹೋಗಲಿಲ್ಲ. ಕಲರ್ ಕೂಡ ಸೂಪರಾಗಿ ಬಂದಿತ್ತು. ಇವಾಗ ನೋಡಿರಿ, ಫಸ್ಟ್ ಇದಕ್ಕೆ ಅನ್ನ ಹಾಕೋದು, ತುಪ್ಪ ಹಾಕ್ರಿ. ಆಮೇಲೆ ಕಟ್ಟಿ ಕಟ್ಟೋದು ಅಂತ ಹೇಳ್ತಾರೆ. ಅಂದ್ರೆ ಸಾರು ಅನ್ನ ಮಾಡಿದ ಮೇಲೆ ನೀರು ಸಾರಿದ್ರೂ ಕೂಡ ಈ ರೀತಿ ಕಟ್ಟಿ ಕಟ್ಟು ನೀವು ಸಾರು ಹಾಕಿದರೆ ಬೇಕಾದಂಗೆ ಊಟ ಮಾಡ್ಬೋದು. ಅಥವಾ ಮುದ್ದೆ ಪಲ್ಯ, ಹುಳಿ ಏನೇ ಮಾಡಿರಿ, ಈ ರೀತಿ ಕಟ್ಟಿ ಕಟ್ಟು ಹಾಕಿದರೆ ನಿಮ್ಗೆ ಹೊರಗೂ ಬರೋಂಗಿಲ್ಲ, ಬೇಕಾದಷ್ಟು ತಿನ್ಬೋದು. ಈಗ ಅನ್ನ ಬಿಸಿ ಬಿಸಿ ಅನ್ನ ಹಾಕಿದೆ, ಅದ್ರ ಮೇಲೆ ಮುದ್ದೆ ಪಲ್ಯ ಹಾಕ್ಲಿಕತ್ತೇನೆ. ಮುದ್ದೆ ಪಲ್ಯ ಆದರೂ ಅನ್ರಿ ಅಥವಾ ಹುಳಿ ಆದರೂ ಅಂದ್ರಿ, ಮೆಂತೆ ಹುಳಿ ಅನ್ಬೋದು. ಮುದ್ದೆ ಪಲ್ಯ ಆದ್ರೆ ಮತ್ತೊಂದು ಸ್ವಲ್ಪ ಸಿಸ್ಟಮ್ ಚೇಂಜ್ ಆಗ್ತದೆ. ಸೊ ಇದು ಮೆಂತೆ ಹುಳಿ ಅಂತಲೇ ಅನ್ಬೋದು ಇದಕ್ಕೆ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಬಿಸಿ ಇರ್ತಾನೆ ಉಂಡ್ರು ಚೆನ್ನಾಗಿರ್ತದೆ. ಆರಿದ ಮೇಲಾದರೂ ಇದ್ರದ್ದು ಟೇಸ್ಟ್ ಸೂಪರಾಗೇ ಇರ್ತದೆ. Thank you so much. ನನ್ನ ವೀಡಿಯೋನ ಲೈಕ್ ಮಾಡ್ಲಿಕತ್ತೀರಿ, ಪ್ಲೀಸ್ ನನ್ನ ವೀಡಿಯೋ ಯಾರು ಇನ್ನೂ ನೋಡ್ತಾ ಇಲ್ಲ ಅವರಿಗೆ ಕಳಿಸ್ರಿ.
ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಾನು ಹೊಸ ಹೊಸ ರೀತಿಯ ಇನ್ನೋವೇಟಿವ್ ಆಗಿರುವಂಥ ಡಿಶಸನ್ನು ತೊಗೊಂಡು ಬರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಥವಾ ನಾನು ಯಾವ ರೀತಿ ನಿಮಗೆ ಮಾಡ್ತಿದ್ದೀನಿ ಅಡುಗೆ, ಅದು ಸುಲಭವಾಗಿ ಹೆಂಗೆ ಮಾಡ್ಬೋದು ಪದಾರ್ಥಗಳನ್ನು ಅನ್ನೋದನ್ನು ನಾನು ನನ್ನ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ನಾಗ ಬರೆದ್ರೆ ಬಹಳ ಖುಷಿ ಆಗ್ತದೆ. ಮತ್ತು ನಾನು ನಿಮಗೆ ಇದೇ ರೀತಿ ಹೊಸ ವಿಡಿಯೋಂದಿಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಂತೆ. ನಮಸ್ಕಾರ.